ಇಂದು Mandya ನಗರದ ಲೇಬರ್ ಕಾಲೋನಿ ಬಡಾವಣೆಯಲ್ಲಿರುವಂಥ ಶ್ರೀ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮವು ಉದ್ಘಾಟನೆ ಮಾಡಲಿಕ್ಕೆ ಸಜ್ಜುಗೊಂಡು ಪೂಜಾ ಕೈಂಕರ್ಯಗಳು ಪ್ರಾರಂಭ ಆಗಿದೆ. ಇಲ್ಲಿ ಇವತ್ತು ದಿನ ನಡೆದಂಥ ಒಂದು ಸಂತೋಷಕರ ವಿಚಾರನ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಲೇಬರ್ ಕಾಲೋನಿ ಬಡಾವಣೆಯಲ್ಲಿ ಹಲವಾರು ವರ್ಷಗಳಿಂದನೂ ಕೂಡ ಹಿಂದೂ ಮುಸ್ಲಿಂ ಸೌಹಾರ್ದಯುತನಲ್ಲಿ ಅಕ್ಕಪಕ್ಕದಲ್ಲೇ ನಾವು ಇಲ್ಲಿ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಪಕ್ಕದಲ್ಲೇ ಮುಸ್ಲಿಂ ಬಡಾವಣೆ ಇರೋದ್ರಿಂದ ಅವರು ಕೂಡ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ನಾವು ಕೂಡ ಅವ್ರ ಜೊತೆ ಸ್ನೇಹಿತರಾಗಿ ಸಹಕರಿಸಿ ಇವತ್ತರೆಗೂ ಅದೇ ರೀತಿ ಅವ್ರ ಕಾರ್ಯಕ್ರಮ ನಾವು ಭಾಗಿಯಾಗಿದ್ದೀವಿ. ಇವತ್ತು ಮುಸ್ಲಿಂ ಮುಖಂಡರುಗಳು ನಮ್ಮ ರಾಮ ಮಂದಿರದ ಮುಖಂಡರುಗಳ ಜೊತೆ ಬಂದು ಸಭೆ ನಡೆಸಿ, ನಾವು ನಿಮ್ಮ ಜೊತೆ ಇದ್ದೀವಿ, ಶ್ರೀರಾಮನ ಕಾರ್ಯ ಧಾರ್ಮಿಕ ಕಾರ್ಯ ಚೆನ್ನಾಗಿ ನಡೆಸಿ ಅಂತ ನಮ್ಮ ಜೊತೆ ಬಂದು ಸೌಹಾರ್ದಯುತವಾಗಿ ಭಾವೈಕ್ಯತೆಯಲ್ಲಿ ಬಂದು ಇವತ್ತು ನಮ್ಮ ಜೊತೆ ಸಂಪರ್ಕನ ಬೆಳೆಸಿ ಇವತ್ತು ನಮ್ಮ ಮುಖಂಡರುಗಳನ್ನ ಅಭಿನಂದಿಸಿ ಹೋಗಿದ್ದಾರೆ. ಈ ಮೂಲಕ ಎಲ್ಲ ಮುಖಂಡರುಗಳಿಗೂ ಮುಸ್ಲಿಂ ಬಾಂಧವರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಅದೇ ರೀತಿ ನಮ್ಮ ಬಡಾವಣೆಯ ಗ್ರಾಮಸ್ಥರು ಹಾಗೂ ಮುಖಂಡರುಗಳು, ಯುವ ಮುಖಂಡರುಗಳೆಲ್ಲ ಕೂಡ ಅವ್ರ ಜೊತೆ ಕೈ ಜೋಡಿಸಿ ನೀವು ಕಾರ್ಯಕ್ರಮ ಮಾಡುವಾಗ ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ತುಂಬ ಹೃದಯದಿಂದ ಖುಷಿಯಾಗಿ ಎಲ್ಲರೂ ಕೂಡ ಸೌಹಾರ್ದಯುತನ ಅಣ್ಣ ತಮ್ಮಂದರ ರೀತಿಯಲ್ಲಿ ಇವತ್ತು ಹಂಚ್ಕೊಂಡಿದ್ದಾರೆ. ಈ ಒಂದು ಸಂದರ್ಭಕ್ಕೆ ತುಂಬ ಆಭಾರಿಯಾಗಿದ್ದೇವೆ. ಈ ನಮ್ಮ ಎಲ್ಲ ಸಮಸ್ತ ಜನಗಳ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.